ಆತ್ಮೀಯ ಭಕ್ತಾದಿಗಳೇ, ನೀವು ಶಿರಡಿ ಯಾತ್ರೆಯನ್ನ ಮಾಡಬೇಕಾ? ನಿಮಗಿದೆ ಇಲ್ಲೊಂದು ಸಂತಸದ ಸುದ್ದಿ. ಹೌದು, ಸರಿಸುಮಾರು 18 ವರ್ಷಗಳಿಂದ ಬರೋಬ್ಬರಿ 564 ಬಾರಿ ಶಿರಡಿ ಯಾತ್ರೆಯನ್ನ ಮಾಡಿರುವ ಹಾಗೂ ಲಕ್ಷಾಂತರ ಭಕ್ತರನ್ನ ಶಿರಡಿ ದರ್ಶನ ಮಾಡಿಸಿರುವ ಶ್ರೀ ಶಿರಡಿ ಸಾಯಿಬಾಬಾರವರ ಅಖಂಡ ಭಕ್ತರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಸಾಯಿ ಸತೀಶ್ ಗುರೂಜಿಯವರು ಸ್ವತಃ ಅವರೇ ತಮ್ಮ ಜೊತೆ ಬಂದು ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನವನ್ನ ಮಾಡಿಸ್ತಾರೆ.
ಇಂದ ಶಿರಡಿ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಸರ್, ತುಂಬ ಕಂಫರ್ಟೇಬಲ್ ಜರ್ನಿ, ಅದಕ್ಕೆ ಫಸ್ಟ್ thank you sir. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಶಿರಡಿಗೆ ಬರ್ತೀನಿ ಅಂತ, ಬಟ್ ತುಂಬ ಒಳ್ಳೆ ವೈಬ್ರೇಷನ್ ಇತ್ತು ಒಳಗಡೆ, ಮತ್ತು ಪೂರ್ತಿ ಟೆಂಪಲ್ ಸುತ್ತಮುತ್ತ ಎಲ್ಲ ವೈಬ್ರೇಷನ್ ಫೀಲ್ ಆಯಿತು. Thank you sir, ನಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡ್ಬಂದಿದ್ದು.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಊಟ ತಿಂಡಿ ಸೂಪರಾಗಿತ್ತು ಸರ್.
ಶಿರಡಿ ಸಾಯಿ ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಚಲೋ ಆತ್ರಿ. ನನ್ನ ಕಾಲು ಇದ್ದಿದ್ದಿಲ್ಲ, ಕಾಲು ಬಂದು ಈಗೆಲ್ಲ ಚಲೋ ಆತು.
ಹಾಂ,
ಯಾ ಗಂಡ ಮಕ್ಕಳು ಯಾರೂ ಕರ್ಕೊಂಡು ಹೋಗಿದ್ದಿಲ್ಲ, ನೀವು ಕರ್ಕೊಂಡು ಹೋದ್ರಿ.
ಹಾಂ, ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ಹಾಂ, ಎಲ್ಲ ಚಲೋ ಆತು, ಎಲ್ಲ ಚೆನ್ನಾಗೈತೆ.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ? ಹಾಂ, thanks ಅಮ್ಮ.
ಇದು 5 ದಿನಗಳ ಅಮೋಘ ಶಿರಡಿ ಯಾತ್ರೆಯಾಗಿದೆ.
ಶಿರಡಿ ಸಾಯಿ ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಸಮಾಧಾನ ಅನಿಸ್ತದೆ. ಇಲ್ಲ, ಅವತ್ತು ವಿಗ್ರಹ ಕೊಟ್ಟರಲ್ಲ ನೀವು, ಹಾಂ, ಚೆನ್ನಾಗಿ, ತುಂಬ ಮನಸ್ಸು ತುಂಬ ಶಾಂತಿ ಅನ್ನಿಸ್ತಾ ಇದೆ.
ಚೆನ್ನಾಗಿತ್ತಾ? ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಹ್ಞೂ, ಊಟ ತಿಂಡಿ ಎಲ್ಲ ಚೆನ್ನಾಗಿ, ಯಾತ್ರೆ ಚೆನ್ನಾಗಾಯ್ತು, ದರ್ಶನನೂ ಚೆನ್ನಾಗಾಯಿತು.
ಯಾತ್ರೆ ಚೆನ್ನಾಗಾಯ್ತಾ?
ಈಗ ಪ್ರಸಾದ ಒಂದು ಸಿಕ್ಕಬೇಕು.
ಹಾಂ, ಸಿಗುತ್ತೆ ಸಿಗುತ್ತೆ. ಶಿರಡಿ ಸಾಯಿ ಟ್ರಾವೆಲ್ಸಿಂದ ಯಾತ್ರೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ನಿಮ್ಮನ್ನು ನೆನೆಸ್ಕೊತೀನಿ, ನಿಮ್ಮಿಂದ ದರ್ಶನ ಆಯ್ತಲ್ಲ 8 ವರ್ಷದ್ದು ಅಂತ.
ಹಾಂ, ಚೆನ್ನಾಗಿತ್ತಾ ಯಾತ್ರೆ ಎಲ್ಲ?
ನಿಮ್ಮಿಂದ ದರ್ಶನ ಮಾಡೋ ಭಾಗ್ಯ ಸಿಕ್ತು ನಮಗೆ.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಹಾಂ, ಸೂಪರ್ ಸೂಪರ್, ಚೆನ್ನಾಗಿದೆ.
Thank you.
4 ದಿನಗಳ ವಸತಿ ವ್ಯವಸ್ಥೆ ಇರ್ತದೆ.
ಶಿರಡಿ ಸಾಯಿ ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಸರ್, ತುಂಬ ಚೆನ್ನಾಗಿದೆ ಸರ್. ನಾವು ಈ ಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ಫೋರ್ತ್ ಪ್ಲೇಸಲ್ಲಿ ಈ ಥರ ಟ್ರಾವೆಲ್ಸ್ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಏನೋ ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಮೂರ್ತಿ ಕೊಡೋ ಮೂಲಕ ನಮಗೆ ನಿಮ್ಮದು ಪರಿಚಯ ಆಗಿ ಈ ಥರ ಟ್ರಾವೆಲ್ಸಲ್ಲಿ ಬಂದು ಊಟ ತಿಂಡಿ ಟೈಮ್ ಟೈಮ್ ಊಟ ತಿಂಡಿ, ಆಮೇಲೆ ಎಲ್ಲ ಪ್ಲೇಸುಗಳನ್ನ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಎಲ್ಲಿದೆ ಏನೇನು ವಿವರಗಳಿದೆ ಎಲ್ಲ ಕೊಟ್ಬಿಟ್ಟು ಎಲ್ಲ ಹೇಳಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಥರ ನಿಮ್ಮದು ಟ್ರಾವೆಲ್ಸು ಚೆನ್ನಾಗಿ ಇಂಪ್ರೂವ್ ಆಗಲಿ. ಹಾಗೆ ನಮ್ಮ ಕಾಶಿ ಯಾತ್ರೆಗೆ ನಿಮ್ಮದು ಮುಂದೆ ಅನುಕೂಲ ಮಾಡಿಕೊಟ್ಟು ನಮ್ಮನ್ನೆಲ್ಲ ಕಾಶಿ ಯಾತ್ರೆಗೆ ಕರ್ಕೊಂಡೋಗಿ. ತುಂಬ ಚೆನ್ನಾಗಿದೆ. ಹೀಗೆ ನಿಮ್ಮದು ಟ್ರಾವೆಲ್ಸ್ದು ಚೆನ್ನಾಗಿ ನಡೀಲಿ.
Thank you. ಶಿರಡಿ ಸಾಯಿ ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತಾ ಇತ್ತು.
ಹಾಂ
ಒಂದು ಸತಿ ಬರಬೇಕು ಅನ್ಸ್ತು. ಇವಾಗ ಬಾಬಾ ಕರೆದ್ರೆ ಇವಾಗ ಬಂದಾಯಿತು. ಅದು ನಿಮ್ಮಿಂದ ಚೆನ್ನಾಗಿ ಆಯಿತು, ಎಲ್ಲ ಚೆನ್ನಾಗಿ,
ಹಾಂ, ದರ್ಶನ ಎಲ್ಲ ಚೆನ್ನಾಗಾಯ್ತಾ? ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ? ಹಾಂ, ಏನಂತೀರಾ ಜನಗಳಿಗೆ ಬರಬೇಕು ಅಂತೀರಾ?
ಎಲ್ಲರೂ ಬಂದು ಒಂದು ಸತಿ ಆದರೂ ನೋಡಲೇಬೇಕು.
ಡಿಲಕ್ಸ್ ಲಾಡ್ಜ್ ವ್ಯವಸ್ಥೆ ಇದ್ದು ಅಡುಗೆ ಭಟ್ಟರು ಸಹ ಜೊತೆಗೆ ಬಂದು ಮನೆಯ ಊಟದ ರೀತಿ ಶುಚಿ ರುಚಿಯಾದ ಊಟ ಸಹ ಸಿಗ್ತದೆ.
ಸರ್ ನಮಸ್ಕಾರ.
ಶಿರಡಿಗೆ ಶಿರಡಿ ಸಾಯಿ ಟ್ರಾವೆಲ್ಸ್ ಮುಖಾಂತರ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಎಸ್ ಸರ್,
First ಬೇರೆ ಕಡೆ ಎಲ್ಲ ಯಾತ್ರೆ ಮುಗಿಸಿದ್ವಿ. ಆವಾಗ ಏನೋ ಒಂದು ಯಾತ್ರೆ ಬಂದಿದ್ದೀನಿ, ಏನೋ ನೋಡ್ತಾ ಇದ್ದೀನಿ ಅನ್ನಿಸ್ತು. ಶಿರಡಿಗೆ ಬಂದಮೇಲೆ ಸರ್ ಹೇಳಿದರು, ವೈಬ್ರೇಷನ್ ಇರುತ್ತೆ, ಅದನ್ನು ಫೀಲ್ ಮಾಡಿ ಅಂತ. ಅವರು ಸನ್ನಿಧಿ ಹತ್ರ ಹೋಗಿ ಧ್ಯಾನದಲ್ಲಿದ್ದಾಗ ಅವ್ರನ್ನ ಮುಟ್ಟಿದಾಗ ರಿಯಲ್ ವೈಬ್ರೇಷನ್ ನನಗೆ ಫೀಲ್ ಆಯಿತು. ಒಂದು ಸ್ವಲ್ಪ ಹೆದರಿಕೆನೂ ಆಯಿತು, ಅಯ್ಯೋ ಏನಿದು, ನಾ ಕರೆಂಟ್ ಮುಟ್ತಾ ಇದ್ದೀನ ಏನಂತನ್ಬಿಟ್ಟು. ಆಮೇಲೆ ಸರಿ ಅದಾಗೋಯ್ತು. ಅದು ಅಲ್ಲದೆ ಈ ಮಂದಬುದ್ಧಿ ಪರೀಕ್ಷೆ ಬೇರೆ ಮಾಡೋಕ್ಕೆ ಹೋದೆ ನಾನು.
HR
ಎಲ್ಲ ಹೊರಗಡೆ ಬಂದಾದಮೇಲೆ ಬಂದು ಮತ್ತೆ ಅವ್ರನ್ನ ಮುಟ್ಟಿ ನೋಡಿದೆ, ಎಲ್ಲ ಹೊರಗಡೆ ಮುಗಿಸ್ಕೊಂಡು ಬರೋವಾಗ ಆವಾಗ ಆರಾಮ್ಸೆ ಇತ್ತು.
ಹೇಗೆ ಅನಿಸ್ತಾ ಇಲ್ಲ? ಟೂರೆಲ್ಲ ಖುಷಿ ಆಯ್ತಾ?
ನಿಜವಾಗ್ಲೂ ಅದನ್ನು ಮಾಡಿದ ತಪ್ಪೇನೋ ಅನ್ನಿಸ್ತು. Real vibration with Sai Satish sir. Jai to Sai Satish sir.
Sai ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಸರ್, ತುಂಬ ಸಂತೋಷ ಆಯಿತು. ನಾವು ನೋಡಿರಲಿಲ್ಲ. ನಿಮ್ಮ ದಯದಿಂದ ನಾವು ಇದನ್ನು ಶಿರಡಿ ದರ್ಶನ ಮಾಡ್ಕೊಂಡಂಗಾಯಿತು. ಮತ್ತು ಎಲ್ಲ ಈ ಇವಾಗ ನೀವು ಕರ್ಕೊಂಬಂದಿದ್ದ ಊರುಗಳು ನಾವು ಯಾವುದೂ ನೋಡಿರಲಿಲ್ಲ. ಇದರಿಂದ ನಮ್ಗೆ ತುಂಬ ಸಂತೋಷ ಆಯಿತು. ಮತ್ತು ಅಷ್ಟೇ ಅಲ್ದಿರ ಊಟ, ತಿಂಡಿ, ಸ್ಟೇ ಮತ್ತು ಜೊತೇಲಿ ಇದ್ದಿದ್ದು ನೀವುಗಳು, ನಿಮ್ಮ ಇದೆಲ್ಲ ನಮ್ಗೆ ತುಂಬ ಇಷ್ಟ ಆಯಿತು.
Thank you. ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಆವತ್ತಿಂದ ನೋಡ್ಬೇಕು ನೋಡಬೇಕು ಅಂತ ತುಂಬ ಆಸೆ ಇತ್ತು.
ಹಾಂ,
ಇವತ್ತು ಆ ಆಸೆ ನೆರವೇರ್ತು. ತುಂಬ Thanks.
ಹಾಂ. ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಎಲ್ಲ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾ ಇದಾರಾ? ನೋಡಿ ತೋರಿಸ್ತಾ ಇದ್ದಾರಾ?
ಎಲ್ಲ ಚೆನ್ನಾಗಿ ನೋಡ್ಕೊಂಡು.
ಹಾಂ, ಒಳ್ಳೇದಾಗಲಿ. Thank you.
Thanks.
Shirdi Sai ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ, ಬೇಜಾರೇನೂ ಆಗಿಲ್ಲ.
ಹಾಂ
ಚೆನ್ನಾಗಿ ತೋರಿಸಿದ್ರು, ಚೆನ್ನಾಗಿ ನೋಡ್ಕೊಂಬಂದ್ವಿ, ಮನಸ್ಸಿಗೆ ಸಮಾಧಾನ ಆಗೈತೆ.
ಹಾಂ ಹಾಂ
ನನ್ನ ಕಾಲು ಕೇಳ್ಕೊಂಡು ಹೋಗ್ಬಿಟ್ರೆ ಸಾಯಿಬಾಬಂಗೆ ದೂರ ನಮಸ್ಕಾರ ಹಾಕ್ತೀನಿ ಅಲ್ಲಿಂದನೇ.
ಹಾಂ.
ತುಂಬ ಚೆನ್ನಾಗಿ ಮಾಡಿ ನೋಡ್ಕೊಂಡು ಕರ್ಕೊಂಬಂದ್ರಪ್ಪ.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ತೋರಿಸ್ಕೊಂಡು ಬಂದರು, ಚೆನ್ನಾಗಿ ಹೇಳಿದ್ರು, ಗೈಡ್ ಮಾಡಿದ್ರು, ಚೆನ್ನಾಗಿ ತೋರಿಸ್ಕೊಂಡು.
ಓಕೆ. ಹಾಂ
ಸರಿ, ದೇವ್ರು ನಿಮ್ಮನ್ನು ಚೆನ್ನಾಗಿಕ್ಕಿರಲಿ. ನಮಗೂ ಕಾಲು ಚೀಲ್ಕೊಂಡು ಹೋಗ್ಬಿಟ್ರೆ ಸಾಕಪ್ಪ ನಮಗೆ ಅಷ್ಟೇ ಒಂದು.
ಹಾಂ, Okay, thank you.
ನೀವು ಹೊರಡುವಂತಹ ದಿನಾಂಕ ಜುಲೈ 16, 2024.
Shirdi Sai ಟ್ರಾವೆಲ್ಸಿಂದ ಯಾತ್ರೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ ರೀ, ಬಹಳ ಖುಷಿ ಆಗ್ತಾ ಇದೆ.
ಹಾಂ,
ತುಂಬಾ ಚೆನ್ನಾಗಾಯ್ತು, ಎಲ್ಲಾನು ಚೆನ್ನಾಗಾಯ್ತು.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಸೂಪರ್, ಎಲ್ಲ ಚೆನ್ನಾಗೈತ್ರಿ.
ದರ್ಶನ ಎಲ್ಲ ಚೆನ್ನಾಗಾಯ್ತಾ? Okay, thank you.
కంఫర్టబుల్‌గా
Shirdi Sai ಟ್ರಾವೆಲ್ಸಿಂದ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
<chuckles> చాలా బాగుంది. అంటే కంఫర్టబుల్‌గా తీసుకెళ్లారు. అన్ని ఫెసిలిటీస్ ఇచ్చారు. లైక్ ఫుడ్ టైంకి టైంకి తీసుకెళ్లారు. ఒక్క ప్లేస్ కూడా మిస్ చేయలేదు.
Thank you. Shirdi Sai ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಶಿರಡಿ ಯಾತ್ರೆ?
ತುಂಬ ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಸರ್, ಚೆನ್ನಾಗಿತ್ತು ಸರ್, ಎಲ್ಲ ಚೆನ್ನಾಗಿತ್ತು ಸರ್, ಚೆನ್ನಾಗಿ ಮಾಡಿದ್ರು sir.
ಚೆನ್ನಾಗಿದೆಯಾ? ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ? ಉಳ್ಕೊಳ್ಳೋಕ್ಕೆ ಲಾಡ್ಜಿಂಗ್ ಎಲ್ಲ ಚೆನ್ನಾಗಿತ್ತಾ? ದರ್ಶನ ಎಲ್ಲ ಚೆನ್ನಾಗಿ ಮಾಡಿದ್ರಾ? Thank you. Shirdi Sai ಟ್ರಾವೆಲ್ಸಿಂದ ಯಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿತ್ತು ಸರ್, ತುಂಬ ಎಕ್ಸಲೆಂಟ್ ಆಗಿತ್ತು.
ಹಾಂ ಹಾಂ
ಸುಮಾರು ವರ್ಷಗಳಿಂದ ಅಂದ್ಕೊಂಡಿದ್ವಿ ಬರಬೇಕಂತ ಹೇಳಿಬಿಟ್ಟು.
ಹಾಂ
ಸತೀಶ್ ಸಾಯಿ ಕುಮಾರ್ ಸರ್ ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಟ್ರು ನಮಗೆ, ಕರ್ಕೊಂಡೋದ್ರು, ದರ್ಶನ ಮಾಡಿಸಿದ್ರು.
ಹಾಂ ಹಾಂ ಹಾಂ.
ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮ್ಮ ಜೊತೆಲಿದ್ದು.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಊಟ ತಿಂಡಿ ಸೂಪರ್ ಆಗಿತ್ತು ಬಿಡಿ, ಎಲ್ಲರಿಗೂ ಎಲ್ಲ ಖುಷಿಯಾಗಿದ್ದಾರೆ.
Okay, thank you sir.
ಜೊತೆ Okay.
Shirdi Sai ಟ್ರಾವೆಲ್ಸಿಂದ ಯಾತ್ರೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ನಾವು ಅಪರಿಚಿತರಾಗಿ ಬಂದು ಎಲ್ಲರೂ ಸ್ನೇಹಿತರಾಗಿ ಒಂದೇ ಕುಟುಂಬದವ್ರ ಥರ ವರ್ತಿಸ್ತಾ ಇದ್ದೀವಿ. ನಮ್ಮ ಸಾಯಿನಾಥ್ ಸರ್ ಅಂತೂ ನಾನು ಯಾವ ಟ್ರಾವೆಲ್ಸಲ್ಲೂ ನೋಡಿರಲಿಲ್ಲ. ನಮ್ಮ ಜೊತೆನೇ ಪ್ರತಿಯೊಂದು ಕಡೆನೂ ಅವ್ರು ಇಳಿದು ಬಂದು ಒಂದೊಂದನ್ನು ನಮಗೆ ವರ್ಣಿಸ್ತಾ ಇದ್ರು, ಎಲ್ಲ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ರು. ನಮಗೀಗ ಆಗಲೇ ಮುಗೀತಾ ಬಂತಲ್ಲ ಅಂತ ಯೋಚನೆ ಆಗ್ತಾ ಇದೆ.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ತುಂಬ ಚೆನ್ನಾಗಿತ್ತು. ಅದು ಟೈಮ್ ಟು ಟೈಮ್ ಊಟ ತಿಂಡಿ ಪ್ರತಿಯೊಂದು ಏನು ಕೊರತೆ ಇಲ್ದಿರ ತುಂಬ ಚೆನ್ನಾಗಿತ್ತು.
Thank you.
Shri Shirdi Sai Deepa charitable trust Shri. ನೀವು ಸಂಪರ್ಕಿಸಬೇಕಾದಂತಹ ಮೊಬೈಲ್ ಸಂಖ್ಯೆ 7019774617. ಯಾತ್ರಿಕರಾಗಿ ಬನ್ನಿ, ಸ್ನೇಹಿತರಾಗಿ ಉಳಿ.